ನಮಸ್ಕಾರ. ಸಾರಿ, ನಮ್ಮ ಹೀರೋ ಕಾಗೆಗೆ ಟೈಮ್ ಇರಲಿಲ್ಲ ಬರೋದಕ್ಕೆ, ಹಾಗಾಗಿ ಅವ್ರ ಪರವಾಗಿ ನಾವು ಬಂದಿದ್ದೀವಿ. ಇವ್ರು ಹೇಳಿದಂಗೆ ಆ್ಯಕ್ಚುಲಿ ಒಂದು ಒಂದು ರೀತಿಯಲ್ಲಿ ಯಾವುದು ಕಾಗೆನೇ ನಮ್ಮದು ಮೇಯ್ನ್ ಯೂನಿಕ್ನೆಸ್. ಪ್ರತಿಯೊಂದು ಚಿತ್ರದಲ್ಲಿ ಒಂದು ಯೂನಿಕ್ನೆಸ್ ಇರುತ್ತಂತಲ್ಲ, ಅದೇ ಥರ ಈ ಚಿತ್ರದಲ್ಲಿ ಒಂದು ಕಥೆಯಲ್ಲಿ ಒಂದು ಯೂನಿಕ್ನೆಸ್ ತರೋದಂದರೆ ಅದು ಆ ಕಾಗೆ. ಬಟ್ ಅದೆಲ್ಲೂ ರಿವೀಲ್ ಆಗಲ್ಲ. ಆಮೇಲೆ ಈಗ ಜಾಸ್ತಿ ನಾನು ಸಿನಿಮಾ ಬಗ್ಗೆ ಏನು ಮಾತಾಡ್ಬೇಕಂತ ಗೊತ್ತಿಲ್ಲ. ಈಗ ಎಲ್ಲಿ ಏನೇನೋ ರಿವೀಲ್ ಮಾಡ್ಬಿಡ್ತೀನಿ ಅನ್ನೋ ಇದರಲ್ಲಿ ನಾನು ಸಿನಿಮಾ ಬಗ್ಗೆ ಜಾಸ್ತಿ ಮಾತಾಡಲ್ಲ. ಆದರೆ ನಾನು ಈಗ ಸೈಕಾಲಜಿಕಲ್ ಥ್ರಿಲ್ಲರ್ ಅನ್ಬೇಕಾ, ಇಲ್ಲ ಹಾರರ್ ಅನ್ಬೇಕಾ, ಇಲ್ಲ ಮರ್ಡರ್ ಮಿಸ್ಟ್ರಿ ಅನ್ಬೇಕಾ ಗೊತ್ತಾಗ್ತಿಲ್ಲ. ಸೊ ಇವೆಲ್ಲರದು ಒಂದು ಬ್ಲೆಂಡ್ ಇದೆ ನಮ್ಮ ಸಿನಿಮಾದಲ್ಲಿ. ನಮಗೆಲ್ರಿಗೂ ಸಿನಿಮಾ ತೋರಿಸಿದ್ರು ಅವರು. ಸಿನಿಮಾ ನೋಡಿದ್ಮೇಲೆ ಸಾಕಷ್ಟು ಒಂದು ಎಕ್ಸ್ಪೆಕ್ಟೇಷನ್ ಇದೆ ಸಿನಿಮಾ ಮೇಲೆ. ಆಮೇಲೆ ಅದಕ್ಕೆ ತಕ್ಕಂಗೆ ಮ್ಯಾಡಿ ಅವರು ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಡೈರೆಕ್ಟರ್ ವೇದ್ ಅವ್ರಿಗೆ, ಅವ್ರು ಎಡಿಟರ್ ಆಗಿರೋದ್ರಿಂದ ಆ ಎಕ್ಸ್ಪೀರಿಯನ್ಸ್ ಅವ್ರಿಗೆ ಇಲ್ಲಿ ತುಂಬಾ ಒಂದು ಅಡ್ವಾಂಟೇಜ್ ಕೊಟ್ಟಿರೋ ಕೊಟ್ ಕೊಡ್ತು ಅಂತ ಹೇಳ್ಬೋದು. ಆಮೇಲೆ ನಮ್ಮ ಪ್ರೊಡ್ಯೂಸರ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಪ್ರಬೀಕ್ ಅವರು ಮತ್ತು ವಿಶ್ವ ಅವರು ಇಬ್ಬರೂ ತುಂಬ ಪ್ಯಾಷನೇಟ್ ಆಗಿದ್ದಾರೆ ಸಿನಿಮಾ ಬಗ್ಗೆ. ಬನ್ನಿ ಹೀರೋಯಿನ್. ಸೊ ಇವರಿಬ್ಬರು ತುಂಬ ಪ್ಯಾಷನೇಟ್ ಆಗಿದ್ದಾರೆ ಸಿನಿಮಾ ಬಗ್ಗೆ. ಅದೇ ಆ್ಯಕ್ಚುಲಿ ಖುಷಿ ಕೊಡೋದು. ಈಗ ಒಬ್ಬ ಆ್ಯಕ್ಟರ್ಗೆ ಒಬ್ಬ ಪ್ರೊಡ್ಯೂಸರ್ ಆದವರು ಎಷ್ಟು ತಿಳ್ಕೊಂಡಿದ್ದಾರೆ ಸಿನಿಮಾ ಬಗ್ಗೆ, ಆಮೇಲೆ ಅವ್ರದ್ದು ಎಷ್ಟು ಆಸಕ್ತಿ ಇದೆ, ಯಾವ ರೀತಿ ಯೋಚನೆ ಮಾಡ್ತಾರೆ ಅನ್ನೋದೆಲ್ಲ ನಮಗೆ ಒಂದು ಪ್ಲಸ್ ಪಾಯಿಂಟ್ ಆಗಿಬಿಡುತ್ತೆ. ಕೆಲವೊಂದ್ಸಲ ಏನಾಗುತ್ತೆ, ಪ್ರೊಡ್ಯೂಸರ್ ಬರೀ ದುಡ್ಡು ಹಾಕಿದ್ರೆ ಸಾಲದು, ಅವ್ರಿಗೆ ಆ ಪ್ಯಾಷನ್ ಇರಬೇಕು ಸಿನಿಮಾ ಬಗ್ಗೆ. ನಮ್ಮ ಸಿನಿಮಾ ಗೆಲ್ಲಬೇಕು, ಕತೆ ಹಿಂಗಿರಬೇಕು, ಅದಿರಬೇಕು ಅಂತೆಲ್ಲ ಎಲ್ಲದರಲ್ಲೂ ಇನ್ವಾಲ್ವ್ ಆಗಿ ಇನ್ವಾಲ್ವ್ ಆದರೂ ಕೂಡ ಅಷ್ಟೇ ಒಂದು ಫ್ರೀಡಮ್ ಡೈರೆಕ್ಟರ್ ಕೊಡ್ತಾರಲ್ಲ, ಅದನ್ನು ನಾವೆಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ಹಾಗಾಗಿ ಎಲ್ಲರ ಒಂದು ಸಪೋರ್ಟಿಂದ ಸಿನಿಮಾ ಒಂದು ಒಳ್ಳೆ ರೀತಿಯಲ್ಲಿ ಸಿನಿಮಾ ಚೆನ್ನಾಗಿ ಬಂದಿದೆ. ಸೊ ಇದು ಅಷ್ಟೇ ಒಂದು ಎಕ್ಸ್ಪೆಕ್ಟೇಷನ್ ಇದೆ ಸಿನಿಮಾ ಬಗ್ಗೆ, ನೋಡೋಣ. Thank you.
ಮೊದಲನೇದಾಗಿ ಕ್ಷಮೆ ಇರಲಿ, ಯಾಕಂದ್ರೆ ನಾನು ಬೇರೆ ಕಡೆ ಶೂಟಲ್ಲಿದ್ದೆ, ಅಲ್ಲಿಂದ ಪರ್ಮಿಷನ್ ಕೇಳಿ ಬರುವಷ್ಟರಲ್ಲಿ ಲೇಟ್ ಆಯಿತು, ಕಾಯಿಸಿದ್ದಕ್ಕೆ ಸಾರಿ. ಏನು ಹೇಳಬೇಕು, ಟ್ರೈಲರ್ ನೋಡಿರ್ತೀರಾ, ಇನ್ನು ನಾನು ನೋಡಿಲ್ಲ ಆ್ಯಕ್ಚುಲಿ. I hope ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀವಿ. ಒಂಥರ ಹೊಸ ಥರ ಇದು ಪ್ರಯತ್ನ ಅಂತಲೇ ಹೇಳ್ಬೋದು. ಸೊ ಸಾಕಷ್ಟು ನಮಗಿಂತ ಎಕ್ಸ್ಪೀರಿಯನ್ಸ್ ಇರುವಂಥ ಕಲಾವಿದರಿದ್ದಾರೆ. ಸೊ ಅವ್ರ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡಲಿಕ್ಕೂ ನನಗೂ ಖುಷಿ ಆಯಿತು. ಸೊ ನಮ್ಮ ಪ್ರಬೀಕ್ ಸರ್ ಆಗಿರ್ಬೋದು, ವೇದ್ ಸರ್, ವಿಶ್ವನಾಥ್ ಸರ್, ಆ್ಯಂಡ್ ನನಗೊಂದು ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ನಾನು ಧನ್ಯವಾದ ಹೇಳ್ತೀನಿ. ನಾನು ಇದರಲ್ಲಿ ಬರಹಗಾರ್ತಿಯಾಗಿ ರೋಲ್ನ ಪ್ಲೇ ಮಾಡ್ತಾ ಇದ್ದೀನಿ. ಅದೇ ಸದ್ಯದ್ರಲ್ಲೇ ಬರ್ತೀವಿ ಥಿಯೇಟ್ರಿಗೆ. ಸೊ ಇವಾಗ ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ ಹಾಗೆ ಕೂಡ ನಿಮ್ಮ ಸಪೋರ್ಟ್ ನಮ್ಮ ಸಿನಿಮಾ ತಂಡದ ಮೇಲೆ ಕೊನೆವರೆಗೂ ಇರಬೇಕು ಅಂತ ಕೇಳ್ಕೊತೀನಿ. ಧನ್ಯವಾದ. Once again sorry.
ಕಾಗೆ ಎಫೆಕ್ಟ್ ವೇದ್ ಸರ್ ಕೊಡ್ಸಿದ್ರೆ ಬಂದಿರೋದೇನೋ ಮೇ ಬಿ. ಅದಿಲ್ಲ ಆ್ಯಕ್ಚುಲಿ, ಆ ಥರ ಏನಿಲ್ಲ, ಬಟ್ ಫೈನ್, ಚೆನ್ನಾಗಿದೆ. ಇದೊಂಥರ ನೀವು ಬೇರೆ ಥರ ಒಂದು ಜಾನರಲ್ಲಿ ನೋಡುವಂಥ ಒಳ್ಳೆ ಸಿನಿಮಾ, ಸೊ ಚೆನ್ನಾಗಿದೆ.
ಬರಹಗಾರ್ತಿ ಅಂದ್ರೆ ಯಾವ ತರ?
ಅದೇ ನೋವೆಲಿಸ್ಟ್. ನನಗೆ ಹೊಸ ಹೊಸ ವಿಷಯಗಳನ್ನು ಸರ್ಚ್ ಮಾಡೋದು, ಬರೆಯೋದು, ರಿಸರ್ಚ್ ಮಾಡೋದು, ತುಂಬ ಹೋಗಿ ಇದು ಮಾಡಿ ನಾನು ಒಂದು ನಾವೆಲ್ ಬರೆಯುವಂಥದ್ದು, ಆ ಥರ ಒಂದು ಪಾತ್ರ ಪ್ಲೇ ಆಗುತ್ತೆ. ಸೊ ಅಷ್ಟೇ.
ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನಿಶ್ಚರಂ. ಇದನ್ನು ಮುಹೂರ್ತದ ದಿವಸನೂ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಏನಕ್ಕಂತ ಹೇಳಿದ್ರೆ, ಶನೇಶ್ವರ ಒಂದು ಆಶೀರ್ವಾದ ಕೊಟ್ಟರೆ ನಮ್ಮ ಜೀವನ ಎಲ್ಲೋ ಹೋಗ್ಬಿಡುತ್ತಂತೆ. ಸುಮಾರಷ್ಟು ಜನ ಹೇಳ್ತಾರೆ ಕಾಗೆ ಅಪಶಕುನ ಅಂತ. ನಾನೊಂದು ಕೇಳ್ಪಟ್ಟಿದ್ದೆ ಒಂದು ನ್ಯೂಸು. ಒಂದು ದಿವಸ ನಮ್ಮ ಸಿದ್ದರಾಮಯ್ಯ ಸರ್ ಅವ್ರ ಗಾಡಿ ಮೇಲೆ ಕಾಗೆ ಕೂತಿದೆ ಅಂತೆ, ಅಪಶಕುನ ಅಂತೆ ಅಂದರು. ಆದರೆ ಇವತ್ತು ನಮ್ಮ ಹೆಮ್ಮೆಯ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ ಅವ್ರು ಇವತ್ತು.
ಕಾರ್ ಚೇಂಜ್ ಮಾಡಿದ್ರು ಗೊತ್ತಾ?
ಸೊ ಸರ್ ಅಲ್ಲ, ಕಾರ್ ಚೇಂಜ್ ಮಾಡಿದ್ರು ಅದು ಅದು ನಮ್ಮ ಅನಿಸಿಕೆಗಳು.
ಕಾರ್ ಚೇಂಜ್ ಮಾಡಿದ್ರು ಗೊತ್ತಾ?
ಸೊ ನಮ್ಗೆ ಮನಸ್ಸಿಗೆ ಬ ಇದಿದೆ ಅಂದ್ರೆ, ಸೊ ನಮ್ಮ ಟೈಮ್ ಕೂಡ ಎಲ್ಲರದ್ದು ಚೇಂಜ್ ಆಗ್ಬೋದು ಅಂತ ಇದೆ ಸರ್.
ಅದು ಚೇಂಜ್ ಅದು ಚೇಂಜ್ ಮಾಡಬಾರ್ದಿತ್ತು ನಂಗೆ ಹೇಳಿ. ಯಾಕೆ ಮಾಡಬೇಕು?
ಕರೆಕ್ಟ್ ಅಲ್ಲ, ಅದು ಅವರವರ ಅನಿಸಿಕೆ. ಬಟ್ ನನ್ನ ಅನಿಸಿಕೆ ಏನಂದ್ರೆ, ಅಲ್ಲಿಂದ ಅವ್ರು ಈಗ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ ಅಂದ್ರೆ, ನಮ್ಮ ಪ್ರಬೀಕ್ ಸರ್ ಮತ್ತೆ ಇವರ ಪ್ರಯತ್ನ ಈ ಕಾಗೆ ಮುಖಾಂತರ ಒಂದು ಅದ್ಭುತ ಕ್ರಿಯೇಟ್ ಆಗ್ಲಿ, ಅವ್ರಿಗೆ ಒಂದು ಒಳ್ಳೆ ರೀತಿಯಲ್ಲಿ ಸ್ಥಾನಮಾನ ಸಿಗ್ಲಿ, ಅವ್ರದ್ದು ಚೆನ್ನಾಗಾದ್ರೆ ನಮಗೂ ಚೆನ್ನಾಗಾಗ್ಲಿ ಒಂದು ಒಂದು ಚಿಕ್ಕ ಆ ಅನಿಸಿಕೆ. ಹಾಗೆ ಸಿನಿಮಾ ಮುಹೂರ್ತದ ದಿವಸ ನಾವೆಲ್ಲ ಮಾತಾಡಿದ್ವಿ, ನಮ್ಮ ಸಿನಿಮಾ ಹಿಂಗ್ ಮಾಡ್ತಾ ಇದೀವಿ, ಹಂಗಿದೆ, ನನ್ನ ಕ್ಯಾರೆಕ್ಟರ್ ಇದು, ಅದು ಅವ್ರ ಕ್ಯಾರೆಕ್ಟರ್ ಅದು ಅಂತೆಲ್ಲ ಹೇಳಿದ್ವಿ. ಆದ್ರೆ ಇವತ್ತು ಜಾಸ್ತಿ ನಾನು ಮಾತಾಡಬಾರ್ದು ಅಂತಿದ್ದೀನಿ. ಏನಕ್ಕಂದ್ರೆ ಟ್ರೇಲರ್ ಮಾತಾಡಬೇಕು. ಟ್ರೇಲರ್ ನೋಡಿದ್ಮೇಲೆ ನೀವುಗಳು ನಮ್ಗೆ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ನಾವು ಉತ್ತರ ಕೊಡೋದಕ್ಕೆ ಸಿದ್ಧರಾಗಿರ್ಬೇಕು. ನಮ್ಮ ನಿರ್ದೇಶಕರು ಫುಲ್ ಎಕ್ಸಾಮ್ ಪೇಪರ್ಗೆ ರೆಡಿಯಾಗಿ ಬಂದಿದ್ದಾರೆ. ಅವ್ರ ಅವರಿಗೆ ಮುಹೂರ್ತ ಟೈಮಲ್ಲಿ ಅವ್ರು ಜಾಸ್ತಿ ಮಾತಾಡಿರ್ಲಿಲ್ಲ, ನಾನು ಮಾಡಿ ತೋರಿಸ್ತೀನಿ ಅಂದಿದ್ರು, ಈಗ ಮಾಡಿ ತೋರಿಸಿದ್ದಾರೆ, ಇವತ್ತು ಮಾತಾಡ್ಬೇಕು ಅವ್ರೀಗ. ಸೊ ಹಾಗಾಗಿ ನಾನು ಜಾಸ್ತಿ ಮಾತಾಡಲ್ಲ. ಸೊ ನನ್ನ ಸಹ ಕಲಾವಿದರಾದಂಥ ದೇವ್ ದೇವ್ ಸರ್ ಆಗಿರ್ಬೋದು, ತುಂಬಾ
ನಿಮ್ಮ ಪಾತ್ರ ಏನು ಹೇಳ್ತಾ ಹೋಗಿ.
ಸರ್ ನನ್ನ ಪಾತ್ರ ಇದು ನನ್ನ ನಾನು ನೋಡಿರೋ ಪ್ರಕಾರ ನಮ್ಮ ಸಿನಿಮಾದಲ್ಲಿ ಅವ್ರು ಹೀರೋ ಕ್ಯಾರೆಕ್ಟರ್ ಅಂತ ಹೇಳಿದ್ರು. ಬಟ್ ನಮ್ಮ ಸಿನಿಮಾದಲ್ಲಿ ಹೀರೋ ಕಾಗೆ, ನಾನು ಕಾಗೆ ಅಕ್ಕಪಕ್ಕದಲ್ಲಿ ಸಹಪಾತ್ರ ಅನ್ನೋದು ನಾನು ಅನುಭವಿಸಿರೋದು ನನ್ನ ಪ್ರಕಾರ ಅದು. ಸೊ ಹಾಗಾಗಿ ಅದ್ರ ಜೊತೆಗೆ ಆ ಪಾತ್ರ ಏನಾಗಿದೆ ಅಂದ್ರೆ ಪಾರ್ಟ್ ಟೂದಲ್ಲಿ ರಿವೀಲ್ ಆಗುತ್ತೆ ಅನ್ಸುತ್ತೆ. ಸೊ ಪಾರ್ಟ್ ಒಂದಲ್ಲಿ ಈಗ ಇನ್ನ ತನಕ ಸೊ ನನ್ನ ಪಾತ್ರನ ಪೂರ್ತಿ ಅದರಲ್ಲಿ ಕ್ಲಾರಿಟಿ ಕೊಟ್ಟಿರಲ್ಲ. ಸೊ ನೆಕ್ಸ್ಟ್ ಪಾರ್ಟ್ ಟು ಮಾಡೋ ಇಚ್ಛೆ ಇದೆ ಇವರಿಗೆ. ಸೊ ಪಾರ್ಟ್ ಟೂದಲ್ಲಿ ಎಲ್ಲ ಕೂಲಂಕುಷವಾಗಿ ಎಲ್ಲ ಕ್ಲಿಯರ್ ಮಾಡ್ತೀವಿ. ಸೊ ಹಾಗೆ ನನ್ನ ಜೊತೆಗೆ ಸಹ ಕಲಾವಿದರು ಎಲ್ಲ ಒಳ್ಳೆ ರೀತಿಯಲ್ಲಿ ಸಹಕಾರ ಕೊಟ್ಟರು. ಆಮೇಲೆ ನಮ್ಮ ಡಿ ಒ ಪಿ ಸರ್ ಆಗಿರ್ಬೋದು, ತುಂಬ ಚೆಂದಾಗಿ ಕಾಣೋ ಥರ ಮಾಡಿದ್ದಾರೆ. ಮ್ಯಾಡ್ ಮ್ಯಾಡ್ ಮ್ಯಾಡಿ ಅವರು ಅಂತೂ ಎಲ್ಲ ಮ್ಯಾಡ್ ಮಾಡಿಬಿಟ್ಟಿದ್ದಾರೆ. ರೀ ರೆಕಾರ್ಡಿಂಗ್ ಅಂತೂ ಮ್ಯಾಡ್ ಮ್ಯಾಡ್ ಆಗಿಬಿಡುತ್ತೆ ಸಿನಿಮಾ ನೋಡಿದ ತಕ್ಷಣ. ಸೊ ಹಾಗಾಗಿ ಪ್ರಬೀಕ್ ಅವರಾಗಿರ್ಬೋದು, ಒಂದು ಅದ್ಭುತ ಪ್ರಯತ್ನ. ಪ್ರಬೀಕ್ ಅವರು ಯಶಸ್ಸಿಗಾಗಿ ಕಾಯ್ತಿದ್ದಾರೆ, ನಾವು ಯಶಸ್ಸಿಗೋಸ್ಕರ ಕಾಯ್ತಿದ್ದೀವಿ. ತಮ್ಮೆಲ್ಲರ ಆಶೀರ್ವಾದ ಇರಲಿ. ನಮ್ಮ ಪ್ರಯತ್ನ ಒಂದು ಚಿಕ್ಕದಾಗಿ ಮಾಡಿದ್ದೀವಿ. ಆಗ ಈಗ ಈಗ ಕಾಗೆ, ಆಗ ಈಗ ಇತ್ತು ಅಂದರೆ ಒಂದು ನೊಣ ಫುಲ್ ಸಿನಿಮಾದಲ್ಲಿತ್ತು, ಈಗ ನಮ್ಮ ಸಿನಿಮಾದಲ್ಲಿ ಕಾಗೆ ಇದೆ. ಸೊ ಹಾಗಾಗಿ ಕಾಗೆ ಪಾತ್ರ ಏನು, ನನ್ನ ಪಾತ್ರ ಏನು, ಎಲ್ಲವೂ ಆಮೇಲೆ ಗೊತ್ತಾಗತ್ತೆ ಸರ್. ತಮ್ಮ ಆಶೀರ್ವಾದ ಇರಲಿ. ನಮಸ್ಕಾರ.
ಈಗ ನಮ್ಮ ಇನ್ನೊಬ್ಬರು ನಟರಾದಂತಹ ದೇವಯ್ಯ ಸರ್ ಮಾತು.
ಮಾಡ್ಕೊಂಡ್ಬಿಡ್ತೀನಿ. ನನ್ನ ಹೆಸರು ಡಾಕ್ಟರ್ ಲೀಲಾ ಮೋಹನ್ ಅಂತ ಹೇಳಿ ಕೆಲವ್ರಿಗೆ ಇಲ್ಲಿರೋರ್ಗೆ ಗೊತ್ತಿರತ್ತೆ ಅಂತ ಅನ್ಕೊಂತೀನಿ.
ಅಲ್ಲ, ನಮಗೆ ಡಾಕ್ಟರ್ ಡಾಕ್ಟರ್ ಅಂತ ಕರೆದೇ ಅಭ್ಯಾಸ.
ಸರ್, ನೀವು ಸಿನಿಮಾ ಸ್ಟಾರ್ಟ್ ಮಾಡಿದಾಗ್ಲಿಂದಾನು ವಿಶ್ವನಾಥ್ ಸರ್ ವಿಶ್ವನಾಥ್ ಸರ್ ಅಂತ ನನಗೆ ಮೈಂಡಲ್ಲಿ. ಓಕೆ, ಎನಿವೇಸ್,
ಆರಾಧ್ಯ
ಓ ಕ್ಯಾರೆಕ್ಟರ್ ಹೆಸರಾ?
ಆರಾಧ್ಯನ.
ಇಲ್ಲ ಇಲ್ಲ, ರಿವೀಲ್ ಮಾಡಬಾರ್ದಂತ. ಸರಿ, ಓಕೆ ಸರ್, ನೀವೆಲ್ಲ ಮಾತಾಡಿದ್ದೀರಾ. ಓಕೆ, ಸೊ ನೀವೆಲ್ಲ ಟ್ರೈಲರ್ ನೋಡಿದ್ದೀರಾ. ಸೊ ಅದು ಬೇರೆ ಲೆವೆಲ್ಗೆ ಬಂದಿದೆ ಅಂತ ನಾನು ಅನ್ಕೊತೀನಿ. ಆ್ಯಂಡ್ ನೀವೆಲ್ಲ ಕೂಡ ನೋಡಿದ್ದೀರಾ. I guess it will be a big and grand success. And regarding the music, it had come to the next level. ಯಾಕಂದರೆ ಮ್ಯಾಡ್ ಡಿ, ಅವನ ಹೆಸರು ಪೂರ್ತಿ ಹೆಸರು ಮದನ್ ಅಂತ ಹೇಳಿ ಬರ್ಕೊಳ್ಳಿ ಇವಾಗಲೇ. ಅವ್ನು ಮ್ಯಾಡ್ ಡಿ ಮ್ಯಾಡ್ ಡಿ ಅಂತ ಓಡಾಡ್ತಾ ಇರ್ತಾನೆ, ಮದನ್ ಅಂತ ಹೇಳಿ. ನನಗೆ ಯಾಕಂದರೆ ಅವ್ನು ನನಗೆ ಚಿಕ್ಕ ಹುಡುಗ, ಚಿಕ್ಕ ಹುಡುಗ ಅಂದರೆ not like very kid, ಒಂದು ಆರೇಳು ವರ್ಷ ಆಲ್ಮೋಸ್ಟ್ ಇಂದ ಗೊತ್ತು ನನಗೆ ಅವನು. ಟೆನ್ ಇಯರ್ಸಾ? Okay, sorry. So ten ಇಯರ್ಸಿಂದ ಗೊತ್ತು. ಯಾಕಂದರೆ ನಾವು ಒಂದು ಟೂ ತೌಸಂಡ್ ಏಯ್ಟೀನ್ ನೈನ್ಟೀನ್ ಆ ಟೈಮಲ್ಲಿ ಒಂದು ಚಿಕ್ಕದಾಗಿ ಒಂದು ಶಾರ್ಟ್ ಮೂವಿ ಮಾಡ್ತಿದ್ವಿ. ಅದಕ್ಕೆ ಅಷ್ಟು ಬಡ್ಜೆಟ್ ಇಲ್ದಿರೋದಕ್ಕೆ ಯಾರಾದರೂ ಹುಡುಗರು ಏನಾದರೂ ಮ್ಯೂಸಿಕ್ ಮಾಡ್ತಾ ಇರ್ತಾರ ಅಂತ ಹುಡುಕ್ದಾಗ ಮ್ಯಾಡ್ ಸಿಗ್ದ. He was doing rap songs and all. So ಹಳೆ ಸಾಂಗ್ಸು ತುಂಬ ಇತ್ತು ಮ್ಯಾಡ್ದು, ನೀವು ಯೂಟ್ಯೂಬಲ್ಲಿ ಹಾಕಿದ್ರೆ ಬರುತ್ತೆ.
ಪೇಷಂಟ್ ಫಂಡ್.
ಏ ಇಲ್ಲ ಇಲ್ಲ ಇಲ್ಲ. ಸೊ ಮ್ಯಾಡ್ದು ತುಂಬ ಇದೆ ಆ್ಯಕ್ಚುಲಿ ಹೇಳೋಕ್ಕೆ. ಪಾಪ ಅವನು ತುಂಬ ಕಷ್ಟಪಟ್ಟು today he is in this level, making a movie and then music for the movie ಅಂದರೆ ಅಷ್ಟು ಸುಲಭ ಅಲ್ಲ. ನಾವೆಲ್ಲ ಅನ್ಕೊತಾ ಇರ್ತೀವಿ ಮೂವಿ ಏನಿದೆ, ಒಂದು ಟೂ ಅವರ್ಸ್ ನೋಡಿಬಿಟ್ಟು ಮೂವಿ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳ್ತೀವಿ. ಬಟ್ ಅದರಿಂದ ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ ಒಬ್ರೊಬ್ರು. Lot of people will work more than an year and two years, let it be editing, music, everything. ಎಷ್ಟೋ ಕಷ್ಟಪಟ್ಟಿರ್ತಾರೆ, ಓಡಾಡಿರ್ತಾರೆ. ಇನ್ಫ್ಯಾಕ್ಟ್ ಶೂಟಿಂಗ್ ಆಗ್ತಾ ಇರಬೇಕಾಗ ನಮ್ಮ ವೇದಿಗೆ ಒಂದು ಸಣ್ಣ ಆಕ್ಸಿಡೆಂಟು ಆಯಿತು. ಅದರಿಂದ ಶೂಟಿಂಗ್ ಅವತ್ತೊಂದೆರಡು ದಿನ ಕ್ಯಾನ್ಸಲು ಮಾಡಬೇಕಾಗಿತ್ತು. But it's okay, there will be so many things like hurdles movie ಅನ್ನೋದು. ಬಟ್ ಏನು ಅಂತಂದರೆ ಜನ ಮೂವಿಗೆ ಬರಬೇಕು, ಥಿಯೇಟ್ರಲ್ಲಿ ನೋಡಬೇಕು, ಅದನ್ನು ಮೆಚ್ಚಬೇಕು. ಯಾಕಂದರೆ ಅದು ತುಂಬ ಕಷ್ಟ ಇದೆ ಒಬ್ರೊಬ್ರದ್ದು. It is not so easy to make a movie. ನಾವೆಲ್ಲ ಮಾತಾಡ್ತೀವಿ, ಅದೇನಿದೆ ಇದೇನಿದೆ, ಅದು ಸರಿಯಾಗಿ ತೆಗ್ದಿಲ್ಲ, ಇದು ಸರಿಯಾಗಿ ತೆಗ್ದಿಲ್ಲ ಅಂತ. ಬಂದು ತೆಗ್ದು ನೋಡಿ ಗೊತ್ತಾಗತ್ತೆ ಏನು ಅಂತ ಅಲ್ವಾ? ಮೂವಿ ಅಂದ್ರೇನೆ ಅದು. So regarding the Mad music ಕೇಳಿ, it was really good. ನೀವು ನೋಡಿ, it's already released in Mass Adda music channel, ಇದು ಯೂಟ್ಯೂಬ್ ಚಾನಲಲ್ಲಿ, and it is next level music. ಆಮೇಲೆ Ved, he is an editor, you all know, ನಿಮಗೆಲ್ಲ ಸುಪರಿಚಯ ಇರ್ತಾರೆ, ತುಂಬ ವರ್ಷದಿಂದ ಎಡಿಟಿಂಗ್ ಮಾಡ್ತಿದ್ದಾರೆ. ಸೊ ನೀವು ಮೂವಿ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ವೇದ್ಗೆ ನನಗೆ ಗೊತ್ತಿರೋ ಪ್ರಕಾರ ಈ ಮೂವಿಯಿಂದ ಇನ್ನೊಂದು ಇಪ್ಪತ್ತು ಮೂವೀಸ್ ಸಿಗ್ಲಿ ಅಂತ ಸಿಗುತ್ತೆ ಪಕ್ಕ. ಯಾಕಂದ್ರೆ ನೀವು ನೋಡಿ, ಈಚ್ ಈಚ್ ಫ್ರೇಮು ನೆಕ್ಸ್ಟ್ ಲೆವೆಲ್ಗಿದೆ. ನಾನು ಹೇಳ್ತಾ ಇಲ್ಲ ನಮ್ಮ ಸಿನಿಮಾ ಅಂತ ನಾನು ಹೇಳ್ತಿಲ್ಲ, ನೀವು ನೋಡಿ, ನೀವು ಥಿಯೇಟ್ರಲ್ಲಿ ಬಂದು ನೋಡಿ, ನಿಮಗೇನೆ ಗೊತ್ತಾಗತ್ತೆ. ಸೊ ಆ್ಯಂಡ್ then ಪ್ರಬೀಕ್ದು ಹೇಳಬೇಕು ಅಂತಂದ್ರೆ, Prabik, I know him since many years, almost ಒಂದು ಸೆವೆನ್ ಟು ಏಯ್ಟ್ ಇಯರ್ಸ್. ಪ್ರಬೀಕ್ ತುಂಬ ಕಷ್ಟಪಡ್ತಾರೆ ಆ್ಯಂಡ್ ಮೂವಿನೇ ಜೀವನ ಅಂತ ಓಡಾಡ್ತಾರೆ. And he was basically engineering graduate ಅವರು. ಸೊ ಇಂಜಿನಿಯರಿಂಗಲ್ಲಿ ನಮಗೆ ಗೊತ್ತಿದೆ, ಇವಾಗ ಕೆಲಸ ಮಾಡಿದ್ರೆ ಮಿನಿಮಮ್ ಅಟ್ಲೀಸ್ಟ್ ತಿಂಗಳಿಗೆ ಇಷ್ಟು ಸಂಬಳ ಬರುತ್ತೆ. ಅದನ್ನೆಲ್ಲ ಬಿಟ್ಟು ಬಿಟ್ಟು ನನಗೆ ಅದೆಲ್ಲ ಬೇಡ, ಅದೆಲ್ಲ ಕಂಫರ್ಟ್ ಝೋನು ನನಗೆ ಬೇಡ, ನನಗೆ ಸಿನಿಮಾನೇ ಇಂಪಾರ್ಟೆಂಟು ಅಂತ ಸಿನಿಮಾನೇ ತೆಗಿಬೇಕು ಅನ್ನೋ ಒಂದು ಹಠದಲ್ಲಿ ಸಿನಿಮಾ ಮಾಡ್ತಾನೆ ಇದ್ದಾರೆ. ಇವಾಗ ಆಲ್ಮೋಸ್ಟ್ ಸಿಕ್ಸ್ ಟು ಸೆವೆನ್ ಇಯರ್ಸಿಂದ. ಪ್ರಬೀಕ್ದು ಯುನಿಕ್ನೆಸ್ ಏನು ಅಂತಂದ್ರೆ, ಪ್ರಬೀಕ್ ಸಿನಿಮಾ ಅಲ್ಲಿ ಹೀರೋಸ್ ಇರಲ್ಲ, ನಾವೆಲ್ಲ ಸೈಡ್ ಪಾತ್ರಗಳು ಅಂತ ಹೇಳ್ತೀವಿ. ಅವ್ರ ಮೂವಿಯಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಹಳೆ ಒಂದು ಫೈವ್ ಸಿಕ್ಸ್ ಇಯರ್ಸ್ ಬ್ಯಾಕ್ ಗಡಿಯಾರ ಅಂತ ತೆಗೆದ್ರು. ಆಮೇಲೆ ತುಂಬಾ ಇದಾವೆ ಮೂವೀಸು. ಇವಾಗ ಕಾಗೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಏನ್ ಬರ್ಬೇಕು ಅದನ್ನ ನೀವೇ ಹೇಳ್ಬಿಡಿ ಅಷ್ಟೇ, ನಾನೇನು ಹೇಳಲ್ಲ. ಆ, ಅದು ನಾಯಿ ಇದೆ ಎಚ್ಚರಿಕೆ ಅಂತ ಹೇಳಿ ಅದು ಬರುತ್ತೆ ಸರ್ ಮೂವಿ. ಅದು ಅದು ತುಂಬಾ ಸ್ವಲ್ಪ ದಿನ ಲೇಟ್ ಆಯ್ತು, but it will come maybe in another few days. ಅದನ್ನು ಅನೌನ್ಸ್ ಮಾಡ್ತೀನಿ. ಆಮೇಲೆ ಇನ್ನು ಎಲ್ಲರೂ technicians, artists, they had done a good job in this movie and it was very pleasant to work with this team. ಇನ್ನು ನನ್ನ ರೋಲ್ಗೆ ಬಂದರೆ ಅದನ್ನು ಒಂದು ಹೇಳ್ಬಿಡ್ತೀನಿ. It's a different role. ಏನು ಅಂತ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಆಮೇಲೆ ಡೈರೆಕ್ಟರ್ ಹೊಡಿತಾರೆ ಇಲ್ಲೇ ಬಂದು, ನೀವು ರಿವೀಲ್ ಮಾಡಿಬಿಟ್ಟಿದ್ದೀರಾ ಅಂತ. ಸೊ ಹಾಗಾಗಿ it had come up very nicely. ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ಮೂವಿ ನೋಡಿ, ಎಂಜಾಯ್ ಮಾಡಿ. Thank you.
ನಮಸ್ಕಾರ, ನನ್ನ ಹೆಸರು ರಾಕೇಶ್ ಅಂತ, cinematographer. Thank you Prabik sir, Vishwanath sir and Ved sir for this opportunity. ತುಂಬ ಚೆನ್ನಾಗಿ ಬಂದಿದೆ ಔಟ್ಪುಟ್ಟು. ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಬಗ್ಗೆ ಮಾತಾಡಬೇಕು ಅಂದರೆ it was a very good experience director sir ಜೊತೆ ಕೆಲಸ ಮಾಡಿದ್ದು. ಟೆಕ್ನಿಷಿಯನ್ ಆಗಿರೋದ್ರಿಂದ ಎಡಿಟಿಂಗು, ವಿ ಎಫ್ ಎಕ್ಸ್ ಎಲ್ಲದರಲ್ಲೂ ಒಳ್ಳೆ ಐಡಿಯಾ ಇದೆ ಅವ್ರಿಗೆ. ಸೊ ಹಾಗೆ ನನ್ನ ಹತ್ರ ಸಖತ್ತಾಗಿ ಕೆಲಸ ತೆಗೆಸಿದ್ರು ಆನ್ ಸೆಟ್ಟು. ಹಾಗೆ ಪ್ರಬೀಕ್ ಸರ್ ಮತ್ತು ವಿಶ್ವನಾಥ್ ಸರು ನಮ್ಮ ಒಂದು ಏನಿತ್ತು ಟೈಮ್ ಟೇಬಲು ಅದಕ್ಕೆ ಕರೆಕ್ಟಾಗಿ ಎಲ್ಲದನ್ನು ಪ್ರೊವೈಡ್ ಮಾಡಿದ್ರು. ನೀವು ನೋಡ್ತೀರಾ ಔಟ್ಪುಟ್ ತುಂಬ ಚೆನ್ನಾಗಿ ಬಂದಿದೆ ಅನ್ಕೊತೀನಿ, ನೀವು ಹೇಳಬೇಕು. ಮುಂದಿಂದು ಮಾತಾಡ್ತಾರೆ ಮಾಡಿ sir. Okay, thank you, keep supporting sir, thank you so much.
ಕಾಗೆ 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 ನೀವು ಏನು ಟ್ರೈನ್ ಏನಾರು ಬಂದಿತ್ತಾ ಅಲ್ಲಿಂದ?
Sorry sir,
ಕಾಗೆ ಕಾಗೆ ಪೋರ್ಷನ್ ಬಗ್ಗೆ ಹೇಳಿ ಅದನ್ನ ಮಾಡೋದು.
ಕಾಗೆ ಟ್ರೈನ್ ಬಂದಿತ್ತ ಅಂತ.
ಇಲ್ಲ ಕರೆಸ್ತೀನಿ ಅಂದರು, ಅದು ಬಿಸಿ ಸ್ಕೆಡ್ಯೂಲ್ ಇತ್ತಲ್ಲ, ಸೊ ದೇವ ಹೆಸರು ಹೇಳ್ದಂಗೆ ಅದು ಬರಲಿಲ್ಲ.
ಅಲ್ಲ, ಇವತ್ತೇ ಬರೋಕ್ಕಾಗಿಲ್ಲ ಅಂತ ಇನ್ನು.
ಅಲ್ಲ, ವೀಸಾ ವೀಸಾ ಕೊಟ್ಟಿಲ್ಲ ಇನ್ನು.
ಶೂಟಿಂಗ್ ಟೈಮ್ನಲ್ಲಿ ಅದನ್ನು ಹೇಗೆ ಯೂಸ್ ಮಾಡಿದ್ರಿ?
ಸರ್, ಎಲ್ಲ ಪ್ಲೇಟ್ ಶಾಟೇ ತೆಗ್ದಿದ್ದು ನಾವು. ಸಿ ಜಿ ಪ್ರತಿಯೊಂದು it was A plate ಶಾಟೇನೆ. ಯಾವುದು ನಾವು ಲೈವಲ್ಲಿ ಮಾಡಿಲ್ಲ. It's impossible, ಒಂದು ಕಾಗೆ ಇಟ್ಕೊಂಡು ಶೂಟ್ ಮಾಡೋದು ಇಂಪಾಸಿಬಲ್. ಸೊ ಹಾಗಾಗಿ everything was C G. ತುಂಬ ಸಿ ಜಿ ವರ್ಕ್ ಇದೆ ಸರ್ ಆ್ಯಕ್ಚುಲಿ ಹೇಳ್ಬೇಕಂತದ್ರಲ್ಲಿ. ಟೆಕ್ನಿಕಲ್ ಆಗಿ ವೆರಿ ಸ್ಟ್ರಾಂಗ್ ಆಗಿದೆ ಸಿನಿಮಾ. Thank you.
ಚೆನ್ನೈಯಲ್ಲಿ ದೇವರ್ ಫಿಲಮ್ಸ್ ಅಂತ ಇದೆ.
ಹಾಂ,
ಅಲ್ಲಿ ಎಲ್ಲಾ ತರದ ಟ್ರೈನ್ಡ್ ಪ್ರಾಣಿ ಪ್ರಾಣಿಗಳು ಪಕ್ಷಿಗಳು ಇದೆ.
ಓಕೆ.
ಅಲ್ಲಿಂದ ಇವತ್ತು ತರಿಸ್ಕೊಂಡು
the thing is, ಅದಕ್ಕೆ ಸರ್ಟಿಫಿಕೇಟ್ ತೊಗೋಬೇಕು ನಮಗೆ ನಮ್ಮ ಟೈಮಲ್ಲಿ.
ಅದನ್ನೆಲ್ಲ ಅವ್ರು ಕೊಡ್ತಾರೆ ನಿಮಗೆ. ದೇವರ್ ದೇವರ್ ಫಿಲಮ್ಸ್.
Okay, but that was unplanned, I think. ನಮ್ಮ ಪ್ಲ್ಯಾನ್ ಇದೆ ಸಿ ಜಿನೇ, because ಅದರಿಂದ ಸ್ವಲ್ಪ ಫೈಟ್ ಎಲ್ಲ ಮಾಡಿಸೋದೇನೋ ವಿದ್ಯೆಗಳಿತ್ತು. ಸೊ ಹಾಗಾಗಿ ಅದು ನಾವು ಲೈವ್ ಮಾಡೋಕ್ಕಾಗಿಲ್ಲ ಸರ್. ಸಿ ಜಿ ಮಾಡಿದ್ದೀವಿ. It has come very good C G. Sir, ಒಂದು thirty five forty days shoot ಮಾಡಿ ಸರ್. ಕ್ವಾಲಿಫೈಡ್ ಆಗಿ ಮಾಡಿ sir cinema. Thirty five forty days, ಎಲ್ಲ qualified cameras, equipments, everything was good. Even set ಕೂಡ ಹಾಕ್ಕೊಟ್ರು ನಮಗೆ, ಒಂದು ಪೊಲೀಸ್ ಸ್ಟೇಷನ್ ಸೆಟಪ್ ಹಾಕ್ಕೊಟ್ಟಿದ್ದಾರೆ, ಔಟ್ಡೋರು ತುಂಬ ಚೆನ್ನಾಗಿ ಬಂದಿದೆ ಸರ್. Thank you. Maddy sir ಮಾತಾಡಿ.
ಲಾಸ್ಟ್ ವರ್ಷ ಗುರುಬಲ ಇರಲಿಲ್ಲ ಅನ್ಸುತ್ತೆ, ಅದಕ್ಕೆ ಯಾವ ಸಿನಿಮಾ ರಿಲೀಸ್ ಆಗಿಲ್ಲ. ಈ ವರ್ಷ ಬ್ಯಾಕ್ ಟು ಬ್ಯಾಕ್ ಒಂದು ಮೂರು ಸಿನಿಮಾ ರಿಲೀಸ್ಗೆಲ್ಲ ರೆಡಿ ಇದೆ. ಸೊ ಈ ರಾವೇನ್ ಸಿನಿಮಾ ನಾವು ಮಾಡಿದಾಗ ವೇದವರು ಅವರ ನನಗೆ ಟೆಕ್ನಿಕಲಿ ಅವ್ರು ಗೊತ್ತಿತ್ತು, ಅವರು ಎಡಿಟರ್ ಆಗಿ ಎಲ್ಲ ಗೊತ್ತಿರೋದ್ರಿಂದಾಗಿ. ಸೊ ಅವ್ರ ಜೊತೆಗೆ ಅವ್ರು ಬಂದು ಹೇಳಿದಾಗ ಇದೊಂದು ಸಿನಿಮಾ ಮಾಡೋಣ ಅಂತ ಹೇಳಿದಾಗ ಒಂದು ಪ್ಲಾನ್ ಮಾಡಿ ಈ ಸಿನಿಮಾನ ನಾವು ಮಾಡ್ತೀವಿ. ಅದಕ್ಕೆ ಸಪೋರ್ಟಿವ್ ಆಗಿ ವಿಶ್ವನಾಥ್ ಸರ್ ಬಂದಾಗ ಸೊ ನಮ್ಗೊಂದು ಬ್ಯಾಕ್ ಸಪೋರ್ಟ್ ಬಹಳ ಚೆನ್ನಾಗಿ ಸಿಕ್ತು. ಹಾಗಾಗಿ ಆ ಸಿನಿಮಾನ ಬೇಗನೆ ನಾವು ಮುಗಿಸೋದಕ್ಕಾಯ್ತು. ಅದ್ರ ಮೇಲೆ ಜೊತೆಗೆ ಏನಂದ್ರೆ ದಿಲೀಪ್ ಸರ್ ಇರ್ಬೋದು ಮತ್ತೆ ದೇವ್ ಸರ್ ಅವರಿಬ್ಬರ ಪಾತ್ರ ಕೂಡ ತುಂಬಾ ಡಿಫ್ರೆಂಟ್ ಆಗಿದೆ, ಬಹಳ ಚೆನ್ನಾಗಿ ಅವ್ರ ಸಿನಿಮಾ ಬಂದಿದೆ. ಮುಖ್ಯವಾಗಿ ಏನಾಯ್ತು ಅಂದ್ರೆ ಪಾಪ ಅವರು ಆಕ್ಟ್ರೆಸ್ ಸ್ವಪ್ನ ಅವ್ರು ಬರೋದು ಸ್ವಲ್ಪ ಲೇಟ್ ಆಯ್ತು. ಯಾಕಂತ ಹೇಳಿದ್ರೆ ಒಂದ್ ಸ್ವಲ್ಪ ಪ್ರೆಸ್ ಮೀಟ್ ಟೈಮಿಂಗ್ ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು. ಹಾಗಾಗಿ ಏನಾಯ್ತು, ಅವರಿಗೆ ಬರೋದು ಸ್ವಲ್ಪ ಲೇಟ್ ಆಗಿತ್ತು. ಪಾಪ ಅವ್ರು ಹೇಳಿದ್ರು ಹನ್ನೊಂದುವರೆ ಆದ್ರೆ ಮ್ಯಾನೇಜ್ ಮಾಡ್ತೀನಿ, ಎರಡು ಗಂಟೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿ ಶೂಟಿಂಗ್ ಇಂದ ಬರೋದು ಸ್ವಲ್ಪ ಲೇಟ್ ಆಯ್ತು. ಹಾಗಾಗಿ ಮುಖ್ಯವಾಗಿ ಏನಂತ ಹೇಳಿದ್ರೆ ಈ ಸಿನಿಮಾದಲ್ಲಿ ನಾನು ಬಹಳ ಆಕ್ಟಿಂಗ್ ಮಾಡ್ತೀನಿ ಅಂತ ವೇದವ್ರಿಗೆ ಹೇಳಿದೆ. ಈ ಎರಡು ಸಿನಿಮಾ, ಹಿಂದಿನ ಎರಡು ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಿದ್ದೆ ಮೇಜರ್ ರೋಲು. ಈ ಸಿನಿಮಾದಲ್ಲಿ ನೀವು ರಜನಿಕಾಂತ್ ತರ ನಗ್ತೀರಾ ಅಂತ ಹೇಳ್ಬಿಟ್ಟು ಜೋರಾಗಿ ನಗೋದು ಹಾಕಿದ್ದಾರೆ. ಅದನ್ನ ಆ ನಗೋದಿದೆಯಲ್ಲ ಜೋರಾಗಿ ಟ್ರೈಲರ್ಲಿ, ಅದು ನಂದೇ ವಾಯ್ಸ್ ಅದು. ನಡ್ಕೊಂಡು ಬರ್ತಾ ಇರೋದು, ಆಮೇಲೆ ಜೋರಾಗಿ ನಗೋದು, ಇದನ್ ಬಿಟ್ರೆ ಡೈಲಾಗ್ಸ್ ಇರೋದು ಯಾವ್ದು ಮಾಡಿಲ್ಲ. ಅವ್ರು ಹೇಳ್ತಾ ಇದ್ರು ನೆಕ್ಸ್ಟ್ ಸಿನಿಮಾದಲ್ಲಿ ಒಳ್ಳೆ ಪಾತ್ರ ಮಾಡ್ಸೋಣ ಅಂತ ಹೇಳಿ ಅವ್ರು ಹೇಳ್ತಾ ಇದ್ರು. ಬರೀ ನಗೋದು, ನಾನು ಅದೇ ಡಬ್ಬಿಂಗ್ ಮುಗಿಸ್ಕೊಂಡು ಅದೇ ಹೇಳ್ತಾ ಇದ್ದೆ, ಬರೀ ನಗೋದ್ ಮಾತ್ರ ಹಾಕಿದೀರಾ ನೀವು, ಬರೋದ್ ನಗೋದ್ ಮಾತ್ರ ಇದೆ ಸಿನಿಮಾದಲ್ಲಿ ಅಂತ. ಬಟ್ ಏನೇ ಆಗ್ಲಿ, ನಮ್ಮ ರಾಕೇಶ್ ಸರ್ ಇರ್ಬೋದು, ಅವರ ಒಂದು ಸಿನಿಮಾಟೋಗ್ರಫಿ, ಅವರು ನನ್ನ ಹಿಂದಿನ ಒಂದು ಸಿನಿಮಾ ಕೂಡ ಮಾಡಿದ್ರು ಅವರು, ಆಸುರನ ಕೈಲಿ ಪಾರಿಜಾತ ಅಂತ ಹೇಳಿ, ಅದು ರಿಲೀಸ್ಗೆಲ್ಲ ಇದೆ. ಅದರಲ್ಲೂ ಬಹಳ ಚೆನ್ನಾಗಿ ಮಾಡಿದ್ರು. ಆಮೇಲೆ ಈ ಸಿನಿಮಾಗೆ ನಾನು ಕೇಳ್ಕೊಂಡಾಗ ನಮ್ಮ ಒಂದು ಬಜೆಟ್ ಅಲ್ಲಿ ಒಂದು ಒಂದು ಅವ್ರು ಕೇಳಿದ್ದೆಲ್ಲ ಕೊಟ್ಟಿದೀವಿ, ಆದ್ರೂ ಕೂಡ ಇನ್ನೂ ಒಂದು ಲಕ್ಸುರಿಯಸ್ ಆಗಿ ಮಾಡೋದಂತ ಬೇರೆ ಬೇರೆ ಇರುತ್ತಲ್ಲ, ಒಂದು ಲೆವೆಲ್ಗೆ ಅದು ಮಾಡಿದ್ದಾರೆ. ಮುಖ್ಯವಾಗಿ ಏನಂದ್ರೆ ಈ ಹಿಂದೆ ಒಬ್ರು ಮ್ಯೂಸಿಕ್ ಡೈರೆಕ್ಟರ್ ಇದ್ರು, ಅವ್ರದ್ದು ಒಂದ್ ಸ್ವಲ್ಪ ಸಮಸ್ಯೆ ಆಯ್ತು. ಆಮೇಲೆ ಅದನ್ನ ಮ್ಯಾಡಿ ಅವ್ರು ಬಂದು ಅವ್ರು ಬಂದಾಗ ಒಂದು ಸಾಂಗ್ಸ್ಗಳಿರ್ಬೋದು, ರೀ ರೆಕಾರ್ಡಿಂಗ್ಸ್ ಇರ್ಬೋದು, ಎಲ್ಲದರಲ್ಲೂ ಕೂಡ ಬಹಳ ಸಪೋರ್ಟಿವ್ ಆಗಿ ನಿಂತರು. ಜೊತೆಗೆ ನಮ್ಮಲ್ಲಿ ಈಗ ಡಾಕ್ಟರ್ ಲೀಲಾ ಮೋಹನ್ ಅವ್ರು ಇರ್ಬೋದು, ಅವ್ರು ನನಗೆ ತುಂಬಾ ಸಪೋರ್ಟಿವ್ ಆಗಿರ್ತಾರೆ ಯಾವಾಗಲೂ. ಆಮೇಲೆ ಕಿರಣ್ ಸರ್ ಇರ್ಬೋದು, ಎಲ್ಲರೂ ಕೂಡ ಸಪೋರ್ಟಿವ್ ಆಗಿ ಈ ಸಿನಿಮಾಗೆ ಸಾಥ್ ಕೊಟ್ಟಿದ್ದಾರೆ. ಸೊ ಏನಂದ್ರೆ ಈ ಸಿನಿಮಾ ಒಂದು ರೀತಿಯಾಗಿ ಇದೆ, ಬೇರೆ ತರನೇ ಒಂದು ಲವ್ ಅಂತ ಆ ತರ ಅಂತ ಸಿನಿಮಾ ಅಲ್ಲ. ಸೊ ಮಿಸ್ಟ್ರಿ ಕ್ರೈಮ್ ಆ ಬೇಸ್ಡ್ ಅಲ್ಲಿ ಇದೆ. ಕ್ರೈಮ್ಗಳು ನಡೀತಾ ಇರೋದ್ರು ಕೂಡ ಕ್ರೈಮ್ ಅಂದ್ರೆ ಆ ಥರ ಅರೋಗೆನ್ಸಿ ಅಂತಲ್ಲ. ಸೊ ಏನೇನಾಗುತ್ತೆ ಆ ಸಸ್ಪೆನ್ಸ್ ಕ್ಯಾರಿ ಔಟ್ ಆಗುವಂತ ಸಿನಿಮಾ ಇದೆ. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಶಾರ್ಟ್ಲಿ ಯುಗಾದಿ ಆರ್ ನೆಕ್ಸ್ಟ್ ಮಂತ್ ಆನ್ವರ್ಡ್ಸ್ ಅಲ್ಲಿ ರಿಲೀಸ್ಗೆಲ್ಲ ಬರ್ತೀವಿ. ನಿಮ್ಮೆಲ್ಲರ ಸಪೋರ್ಟ್ ಇರಬೇಕು. Thank you. Any questions?
ಎಲ್ರಿಗೂ
ನನ್ಗೆ ಏನು ಹೇಳ್ಬೇಕಂತ ಇದ್ನೋ ಒಬ್ರು ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ ಆಲ್ಮೋಸ್ಟ್ ಎಲ್ಲನೂ. ಆ್ಯಂಡ್ ಎಲ್ಲರಿಗೂ thanks ಹೇಳ್ಬೇಕು ಟೀಮ್ಗೆ. ಆ್ಯಕ್ಚುಲಿ ನಾನು ಮಿಡಲ್ ಆಗಿ ಬಂದಿದ್ದು, ಸೆಂಟ್ರಲ್ ಬಂದು ಕಂಟಿನ್ಯೂ ಮಾಡ್ತಾ ಇದ್ದು. ಲೈಕ್ ಓಕೆ, ಅವ್ರ ಜೊತೆ ವೇದ್ ಬ್ರೋ ಜೊತೆ ವರ್ಕ್ ಮಾಡಿದ್ದು ತುಂಬ ಒಂಥರ ಖುಷಿ ಇದೆ. ಯಾಕಂದರೆ ಲೈಕ್ ಎಲ್ಲ ಟೋಟಲಿ ಅವರು ಒಂದು ಸ್ವಲ್ಪ ವೆಲ್ ನೋನ್ ಆಗಿರೋ ಮ್ಯೂಸಿಕ್ ಇದರಲ್ಲಿ. ಬ್ರೋ ಇದು ಮಾಡೋಣ ಬ್ರೋ, ಇದು ಮಾಡೋಣ ಅಂತ. ಆ್ಯಂಡ್ ಈಗ ಪ್ರೊಡ್ಯೂಸರ್ಸ್ ಸಮೇತ ಲೈಕ್ ಸರ್ ಇನ್ನೊಂದು ಸ್ವಲ್ಪ ಏನಾದ್ರು ಬೆಟರಾಗಿ ಮಾಡೋಣ, ಇನ್ನೊಂದು ಸ್ವಲ್ಪ ಇನ್ನೊಂದು ಒಳ್ಳೆ ಐಡಿಯಾ ಇದೆ ಅಂದಾಗ ಓಕೆ ಸರಿ ನಿಮ್ಗೆ ಏನು ಅನ್ಸುತ್ತೆ ಅದನ್ನೆಲ್ಲ ಮಾಡಿ. ಲೈಕ್ ಒಂದು ಒಳ್ಳೆ ಫ್ರೀಡಮ್ ಇತ್ತು ನನಗೆ ಈ ಸಿನಿಮಾದಲ್ಲಿ ಮಾಡಬೇಕಂದ್ರೆ. ಅದೊಂದು ತುಂಬ ಖುಷಿ ಇದೆ. ಆ್ಯಂಡ್ ಎಲ್ಲ ಸಕಲ ಬಂದಿದೆ. Actually few days back five point one ಎಲ್ಲ ಕಂಪ್ಲೀಟ್ ಆಗಿದೆ. ಎಲ್ಲ ಟೋಟಲಿ ಎಲ್ಲ ಸಕಲ ಬಂದಿದೆ. ನೋಡಬೇಕು ಇನ್ನು ಮಿಕ್ಕಿದ್ದು ಜನರಿಗೆ ಬಿಟ್ಟಿದ್ದು ಏನು ಮಾಡ್ತಾರೆ.
ರೀ ರೆಕಾರ್ಡಿಂಗ್ ಚಾಲೆಂಜಿಂಗ್ ಆಗಿತ್ತಾ?
ಹಾಂ ಸರ್, ಸ್ವಲ್ಪ ಹೌದು, ಅವರು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಕೇಳಿದ್ದು ಸ್ವಲ್ಪ ನನಗೆ ಚಾಲೆಂಜಿಂಗ್ ಆಗಿ
ಏನು ಮ್ಯಾಡ್ ಮಾಡಿದ್ರು ಅವರು? ಫುಲ್ ಮ್ಯಾಡ್ ಮಾಡ್ಬಿಟ್ಟಿದ್ದಾರೆ ಅದನ್ನು.
ಸರ್ ಆಗಲಿ ಅರ್ಥ ಆ ಥರ ಮಾಡಬೇಕು ಅಂತ ಒಂದಷ್ಟು ಟೆಕ್ನಿಕ್ಸ್ ಎಲ್ಲ ಯೂಸ್ ಮಾಡಿ ಒಂದು ಸ್ವಲ್ಪ ಮ್ಯಾಜಿಕ್ ಆಗಿದೆ.
ಫುಲ್ ಮ್ಯಾಡ್ ಮಾಡಕ್ಕೆ. ಹಾಂ,
ಸೊ ನೋಡಬೇಕು ಸರ್.
ಹಾಡೇನ ಹಾಡುಗಳೇನಾರು ಇದೆಯಾ?
ಸಾಂಗ್ಸ್.
ಹಾಂ ಸರ್, ಎರಡು ಸಾಂಗ್ ಇದೆ, ಎರಡು ಸಾಂಗ್ ಇದೆ.
ವೇದ್ ಅಂತ ಆ, ಮುಹೂರ್ತದಲ್ಲಿ ಎಲ್ಲರನ್ನು ಮೀಟ್ ಮಾಡಿದ್ದೆ. ಈಗ ಸಿನಿಮಾ ಮುಗ್ದಿದೆ, ಆ, ಎಲ್ಲ ಕಂಪ್ಲೀಟ್ ಆಗಿದೆ. ಆ, ಹಾಗಾಗಿ ಇವಾಗ ರಿಲೀಸ್ಗೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಎಲ್ಲರೂ ಆ, ಮಾತಾಡಿದ್ರು. ಬಟ್ ಏನು ಅಂತಂದರೆ ಇದು ಕತೆ ಕತೆ ಬಗ್ಗೆ ಯಾರು ಏನೂ ಹೇಳಲಿಲ್ಲ. ಮೇಯ್ನು ಇದು ಬಂದ್ಬಿಟ್ಟು ಕಾಗೆ ಮುಖಾಂತರ ಎಲ್ಲರೂ ಆ, ಕಾಗೆ ಕೆಟ್ಟದು, ಆ, ಕಾಗೆಗೆ ಬ- ಬರೀ ತೀರ್ಕೊಂಡಿದ್ರೆ ಮಾತ್ರ ಅದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು. ದಿಲೀಪ್ ಸರ್ ಹೇಳ್ದಂಗೆ ಯಾ- ಬಂದು ಯಾವ್ದನ ಗಾಡಿ ಮೇಲೆ ಕೂತ್ರೆ ಆ ಗಾಡಿನೇ ಮಾರ್ತಾರೆ ಅಂತಂದ್ರು ಸರ್. ಈ ಥರ ಎಲ್ಲ ಇದೆ ನೆಗೆಟಿವಿಟಿ ಆ್ಯಕ್ಚುಲಿ ಕಾಗೆನಲ್ಲಿ ಅಂತ ಹೇಳ್ತಾರೆ. ಬಟ್ ಒಂದು ಪಾಸಿಟಿವ್ ಶೇಡ್ ಇದೆ ಕಾಗೆಗೆ. ಏನು ಅಂತಂದ್ರೆ ಅದು ಒಂದು ತುತ್ತು ಅನ್ನ ತಿನ್ಬೇಕು ಅಂತಂದ್ರೂ ತನ್ನ ಜೊತೆಗಿರೋರ್ನೆಲ್ಲ ಕರ್ಕೊಂಡ್ಬಿಟ್ಟು ತಿನ್ನುತ್ತೆ. ಇದು ಪಕ್ಷಿಗಳ ಗುಣ- ಗುಣದಲ್ಲಿ ಕಾಗೆಗೆ ತುಂಬಾ ಇಂಪಾರ್ಟೆನ್ಸ್ ಇರೋ ಅಂತ ಒಂದು ಮ್ಯಾಟ್ರ್ ಆಗುತ್ತೆ.
ಹಾಗಾಗಿ ಈ ನ್ಯಾಯ ನೀತಿ ಇದು ಇದು ಶೇಡ್ಸ್ ಒಂದು ಸ್ವಲ್ಪ ಚೇಂಜ್ ಆದಾಗ ಪ್ರಕೃತಿ ಯಾವ ರೀತಿ ರಿವರ್ಸ್ ಹೊಡಿಬೋದು ಅನ್ನೋದನ್ನ ನಾನು ಈ ದೃಷ್ಟಿನಲ್ಲಿ ತೋರಿಸಿದ್ದೀನಿ. ಆ್ಯಸ್ ಕಮರ್ಷಿಯಲೈಸ್ಡ್ ಆಸ್ಪೆಕ್ಟ್ಸಲ್ಲಿ ತೋರಿಸಿದ್ದೀನಿ. ಟೆಕ್ನಿಕಲಿ ಬಂದ್ಬಿಟ್ಟು ತುಂಬ ಹೇಳಿದ್ರು ಮ್ಯಾಡಿ ಅವರೆಲ್ಲ ಹೇಳಿದ್ರು ತುಂಬ ಸ್ಟ್ರಾಂಗ್ ಆಗಿದೆ, ಇವರು ಹೇಳಿದ್ರು ಎಲ್ಲ ತುಂಬ ಸ್ಟ್ರಾಂಗ್ ಆಗಿದೆ ಅಂತ. ಡನ್. ಬಟ್ ಇನ್ನು ಇನ್ನ ಬೇರೆ ತುಂಬ ಇಂಪಾರ್ಟೆನ್ಸ್ ಅಂತಂದ್ರೆ ಕಾಗೆ ಅಂತಂದ್ರೆ ನಿಮಗೆ ರಿಯಾಲಿಟಿನಲ್ಲೇ ಮಾಡಿಸ್ಬೇಕು ಅಂತ ಸರ್ ಬೇರೆ ಹೇಳಿದ್ರು. ರಿಯಾಲಿಟಿನಲ್ಲಿ ಕಾಗೆ ಶೂಟ್ ಮಾಡೋದು ಅಂತಂದ್ರೆ ತುಂಬಾ ಕಷ್ಟ ಆಗುತ್ತೆ, ಶೆಡ್ಯೂಲ್ಸ್ ಕೂಡ ತುಂಬಾ ಇದಾಗ್ಬಿಡುತ್ತೆ. ಹಾಗಾಗಿ ನಾವು ಸಿ ಜಿ ಪೋರ್ಷನ್ಸ್ ಅಂತ ಅಂದ್ಬಿಟ್ಟೇನೆ ಪ್ಲಾನ್ ಮಾಡ್ಕೊಂಡಿದ್ದು. ಫೈಟ್ಸ್ ಅಂದ್ರೆ ಕಾಗೆದ ಯಾವ್ದು ಫೈಟ್ಸ್ ಇಲ್ಲ, ಬಟ್ ಕಾಗೆ ಮೇಲೆ ಸಾಂಗ್ ಇರೋದು ಬಂದ್ಬಿಟ್ಟು ಹೇಳಿದಾಗ ಅದು ಬಂದ್ಬಿಟ್ಟು ತುಂಬಾ ಹಾರಿಫೈಡ್ ಆಗಿರೋ ಅಂತ ಒಂದು ಕ್ರೈಮ್ ಬೇಸ್ಡ್ ಇರೋ ಅಂತ ಒಂದು ಸಾಂಗ್ಗೆ ಎತ್ಕೊಂಡು ಹೋಗಿದ್ದೀನಿ. ಅದು ನೀವು ಟ್ರೈಲರ್ ಮುಖಾಂತರ ನೋಡಿದ್ರೆ ಅದು ನಿಮಗೆ ಗೊತ್ತಾಗುತ್ತೆ. ಮತ್ತೆ ಸಿನಿಮಾ ಸಿನಿಮಾ ಬಂದ್ಬಿಟ್ಟು ನಾನು ಆ್ಯಕ್ಚುಲಿ ಇದು ಫಸ್ಟ್ ನಂದು ಎರಡನೇ ಡೈರೆಕ್ಷನ್. ಆ್ಯಕ್ಚುಲಿ ಫಸ್ಟ್ ಬಂದ್ಬಿಟ್ಟು ನನ್ನ ಸ್ಕೂಲ್ ರಾಮಾಯಣ ಅಂತ ಒಂದು ಡೈರೆಕ್ಷನ್ ಮಾಡಿದ್ದೀನಿ. ಅದು ಬಂದ್ಬಿಟ್ಟು ಇನ್ನು ರಿಲೀಸ್ಗೆಲ್ಲ ಪ್ಲ್ಯಾನಿಂಗ್ ನಡೀತಿದೆ. ಅದಾಗಿದ್ದಾದ್ಮೇಲೆ ನಾನು ಡೈರೆಕ್ಷನ್ದು ಮಾಡಬೇಕು ನೋಡೋಣ ಅಂದ್ಬಿಟ್ಟು ನನ್ನ ಹತ್ರ ಒಂದು ಸ್ವಲ್ಪ ಕತೆಗಳಿತ್ತು. ಪ್ರಬೀಕ್ ಸರ್ ಬಂದ್ಬಿಟ್ಟು ಅವ್ರದ್ದು ಸಿನಿಮಾ ಪೋಸ್ಟರ್ ಡಿಸೈನಿಂಗ್ ಮಾಡಿಸ್ಬೇಕು ಅಂತಂದ್ಬಿಟ್ಟು ಅವ್ರು ಡೈರೆಕ್ಷನ್ ಮಾಡಬೇಕು ಅಂತ ಅಂದ್ಬಿಟ್ಟು ನನ್ನ ಹತ್ರ ಬಂದಿದ್ದೆ. ಆ್ಯಕ್ಚುಲಿ ಅವ್ರು ಬಂದಾಗ ನಾನೇ ನಾನು ಕೇಳ್ಕೊಂಡೆ, ನಂದು ಸರ್ ನಂದು ಒಂದು ಕತೆ ಇದೆ ಒಂದ್ಸಲಿ ಕೇಳಿ ಅಂತ ಅಂದ್ಬಿಟ್ಟು ಕೇಳಿ, ಸರಿ ಆಯಿತು ಮಾಡೋಣ ಅಂತ ಅಂದ್ಬಿಟ್ರು ಸರ್. ಸರಿ ಆಯಿತು, ಇನ್ನೊಂದು ಸ್ವಲ್ಪ ಒಂದು ಸ್ವಲ್ಪ ಗ್ರಿಪ್ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ನಾನು ಸರಿ ಆಯಿತು ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಎಲ್ಲ ಸ್ಕ್ರಿಪ್ಟ್ ಎಲ್ಲ ಕುತ್ಕೊಂಡ್ಬಿಟ್ಟು ಎಲ್ಲ ಮಾಡೋ ಟೈಮಲ್ಲಿ ದಿಲೀಪ್ ಸರ್ ಕಾಲ್ ಮಾಡಿದ್ರು ನನಗೆ. ದಿಲೀಪ್ ಸರ್ ಕಾಲ್ ಮಾಡಿಬಿಟ್ಟು ಬನ್ನಿ ನಿಮ್ಮ ಹತ್ರ ಮಾತಾಡೋದಿದೆ ಅಂತ ಅಂದ್ಬಿಟ್ಟು ಡೈರೆಕ್ಟಾಗಿ ಹೋದೆ, ಕುತ್ಕೊಂಡೆ. ಯಾವ ಹೊಸ ಸ್ಕ್ರಿಪ್ಟ್ ಮಾಡ್ಕೊಂಡು ಆಲ್ರೆಡಿ ಎರಡು ಸ್ಕ್ರಿಪ್ಟ್ ಹೇಳಿದ್ದೆ ಸರ್ಗೆ, ಮಾಡೋಣ ಓಕೆ ಫೈನ್ ಸೂಪರ್ ಅಂದ್ಬಿಟ್ಟು. ಅವತ್ತೇ ವಿಶ್ವನಾಥ್ ಸರೇ ಸಿಕ್ಕಿದ್ರು. ಆ್ಯಕ್ಚುಲಿ ಆ ಎರಡು ಸ್ಕ್ರಿಪ್ಟ್ ಹೇಳ್ದಲ್ಲೇ ವಿಶ್ವನಾಥ್ ಸರ್ ಸಿಕ್ಕಿದ್ರು. ಹಾಗಾಗಿ ಒಂದು ಟೀಮ್ ಬಿಲ್ಡ್ ಆಯಿತು. ಕ್ಲೀನಾಗಿ ಬಿಲ್ಡ್ ಆಗಿದ್ದಕ್ಕೆ ಕಾರಣಾಂತರಗಳು ಬೇರೆ ಬೇರೆ ಹಲವು ಕಡೆಯಿಂದ ಬೇರೆ ಬೇರೆ ಟೈಮಿಂಗ್ಸಲ್ಲಿ ಕೂಡ್ ಬಂದಿತ್ತು ಅದು. ಹಾಗಾಗಿ ಒಂದು ಪ್ಲ್ಯಾಟ್ಫಾರ್ಮು ಕ್ಲೀನಾಗಿ ಸಿಕ್ಕಿದಾಗ ಇದು ಸಿನಿಮಾ ಸ್ಟಾರ್ಟ್ ಆಗಿದ್ದು. ಕ್ಲೀನಾಗಿ ಫಸ್ಟು ಶೂಟಿಂಗಿಗೆ ಪ್ರತಿಯೊಂದನ್ನು ಎಲ್ಲ ಫುಲ್ ಶೆಡ್ಯೂಲ್ ಮಾಡಿಬಿಟ್ಟು ನೆಕ್ಸ್ಟು ಬಂದು ನಮ್ಮ ರಾಕೇಶ್ ಸರ್ ರಾಕೇಶ್ ಸರ್ ಬಂದ್ಬಿಟ್ಟು ಅವ್ರ ಹತ್ರ ಅವ್ರು ಹೇಳಿದ್ರು, ಏಯ್ ತುಂಬ ಇದು ಮಾಡ್ಬಿಟ್ಟು ತೆಗೆಸ್ಕೊಂಡ್ಬಿಟ್ಟವ್ರೆ ಸಿನಿಮಾ ಅಂತ ಅಂದ್ಬಿಟ್ಟು ಹೇಳಿದ್ರು. ಆ್ಯಕ್ಚುಲಿ ಒಂದು ವೀಕ್ ಕುತ್ಕೊಂಡ್ಬಿಟ್ಟು ಒಂದು ವೀಕ್ ಕುತ್ಕೊಂಡ್ಬಿಟ್ಟು ಅವ್ರಿಗೆ ಲೈಟಿಂಗ್ ಪ್ಯಾಟರ್ನ್ಸ್ ಇಂದ ಹಿಡಿದು ಪ್ರತಿಯೊಂದನ್ನು ಈ ಥರನೇ ಬರಲಿ ಸಾರ್ ಅಂತ ಅಂದ್ಬಿಟ್ಟು ಅವ್ರು ಕೇಳ್ಕೊಂಡು ಕೇಳ್ಕೊಂಡು ಇದು ಮಾಡಿ ಇದರಲ್ಲಿ. ಆಮೇಲೆ ಮ್ಯಾಡಿ ಅವರು ಮ್ಯಾಡಿ ಅವರು ಸಂಗೀತ ನಿರ್ದೇಶನದಲ್ಲಿ ಆಲ್ರೆಡಿ ಅವರು ಬಂದು ರ್ಯಾಪ್ ಮ್ಯೂಸಿಕ್ ಎಲ್ಲ ಮಾಡ್ತಾ ಇದ್ರು. ಅವ್ರಿಗೆ ಜಾನರ್ ಬಂದ್ಬಿಟ್ಟು ಕಾಗೆದು ಜಾನರ್ಗೆ ಅಂದ್ರೆ ಇದು ಹಾರಿಫೈಡ್ ಜಾನರ್ ಅಂತ ಅಂದಾಗ ಅವ್ರು ಇದೇ ತರ ಬರ್ಲಿ ಅಂತ ಅವ್ರಿಗೆ ಹೇಳಿದ್ದೆ. ಬಟ್ ಅವರು he is the most talented fellow, ಅವರು ನೋಡಕ್ಕಂಗಿದ್ದಾರೆ ಅಷ್ಟೇ, ಅವರು ನೆಕ್ಸ್ಟ್ ಲೆವೆಲ್ ಮ್ಯೂಸಿಕ್ ಮಾಡ್ತಾರೆ ಅವ್ರು. ಆಕ್ಚುಲಿ ನೋಡಕ್ಕಂದ್ರೆ ಹಂಗಲ್ಲ ಬ್ರೋ, ಓಕೆ, ಅದಾಗಿ ಆಮೇಲೆ ಪಾತ್ರಗಳು ಪಾತ್ರಗಳಿಗೆ ಬಂದ್ರೆ ಪ್ರವೀಕ್ ಸರ್ ಹೇಳಿದ್ರು, ಪ್ರವೀಕ್ ಸರ್ ಹೀಸ್ ನನಗೆ ಪ್ರವೀಕ್ ಸರ್ ಬಂದು ಒಂದು ಎಂಟತ್ತು ಎಂಟು ವರ್ಷದ ಹಿಂದೆಯಿಂದ ಪರಿಚಯ. ನಾನು ಆ್ಯಕ್ಚುಲಿ ಫಸ್ಟು ಸಿನಿಮಾ ಬಂದಿದ್ದು, ಎಲ್ಲರೂ ಎಲ್ಲರೂ ಸಿನಿಮಾ ಬಂದಿರೋದು ನಾರ್ಮಲ್ ಆಗಿ ಆ್ಯಕ್ಟಿಂಗ್ ಆಗಬೇಕು, ಆ್ಯಕ್ಟರ್ ಆಗಬೇಕು ಅಂತ ಬರ್ತಾರೆ. ಅದೇ ಥರ ಬಂದವನು ನಾನು. ನಾನು ಮಾಲ್ಗುಡಿ ಸ್ಟೇಷನ್ ಅಂತ ಅಂದ್ಬಿಟ್ಟು ಒಂದು ಸಿನಿಮಾ ಮಾಡಿದ್ದೀನಿ. ಅದರಲ್ಲಿ ಬಂದ್ಬಿಟ್ಟು ಪ್ರೊಡ್ ಇದು ಡೈರೆಕ್ಟರ್ ಬಂದ್ಬಿಟ್ರು ಶಿವು ಅಂತ ಇದ್ರು, ಚಾರ್ಲಿ ಅಂತ ಅಂದ್ಬಿಟ್ಟು ಸಿನಿಮಾ ಮಾಡಿದ್ರು ಅವರು, ಅವ್ರು ತೀರ್ಕೊಂಡ್ರು. ಆ ಸಿನಿಮಾ ಮಾಲ್ಗುಡಿ ಸ್ಟೇಷನಲ್ಲಿ ನಾನು ಲೀಡಾಗಿ ಮಾಡಿದ್ದೆ. ಅದಲ್ಲಿ ನಿಂತ್ಕೊಂಡಿರೋದ್ರಿಂದ ನಾನು ಚೆನ್ನೈಗೆ ಹೋಗ್ಬಿಟ್ಟು ಈ ಥರ ಎಲ್ಲ editing, D I, C G ಎಲ್ಲ ಪ್ರತಿಯೊಂದು ಕಲಿತು ನಾನು ಟೆಕ್ನಿಕಲಿ ಸ್ಟ್ರಾಂಗ್ ಆಗಿದ್ದಾದಮೇಲೆ ನಾನು ಡೈರೆಕ್ಷನ್ ಮಾಡಿದ್ದು. ಇದಾಗಿದ್ದ ಪ್ರವೀಕ್ ಸರ್ ನನಗೆ ಹತ್ತು ವರ್ಷದಿಂದ ಪರಿಚಯ. ಪ್ರವೀಕ್ ಸರ್ ಅಂತ ಹೇಳ್ಬೇಕು ಅಂತಂದ್ರೆ ಇವ್ರು ಹೇಳಿದ್ರು, Leela Mohan sir is the very best unique character with ಏನಂತಾರೆ ವಿತ್ ಸ್ಟ್ರಾಂಗ್ ಪರ್ಸನಾಲಿಟಿ. ಇದು ಮಾಡಬೇಕು ಅಂತಂದ್ರೆ ಅದು ಮಾಡಬೇಕಷ್ಟೆ, ಅದರಲ್ಲಿ ಬೇರೆ ಯಾವುದೇ ಎರಡೇ ಎರಡನೇ ಮಾತಿರಲ್ಲ. ಇದೇ ಥರ ಹೋಗುತ್ತೆ, ಈ ಥರನೇ ಮಾಡಬೇಕು ಅಂತ ಅಷ್ಟು ಸ್ಟ್ರಾಂಗ್ ಆಗಿರ್ತಾರೆ, ಡೆಡಿಕೇಶನ್ನು. ಇದು ಪ್ರವೀಕ್ ಸರ್ ಈ ಗುಣ ನಾನು ನೋಡಿದ್ದು. ಬಟ್ ಏನು ಅಂತಂದ್ರೆ ಎಲ್ಲೂ ಅಡೆಚಡನೆಗಳು ಇರಲ್ಲ. ಇದೇ ಥರ ಮಾಡೋಣ, ಹಿಂಗೆ ಮಾಡೋಣ, ಶೂಟಿಂಗ್ ಇಂದ ಹಿಡಿದು ಪ್ರತಿಯೊಂದು ಹಿಂಗೆ ಹಿಂಗೆ ಮಾಡೋಣ, ಹಿಂಗೆ ಹಿಂಗೆ ಮಾಡೋಣ ಅಂತ ಎಲ್ಲ ಫುಲ್ಲು ಎಲ್ಲ ಟೀಮಲ್ಲಿ ಕೂತ್ಕೊಂಡ್ಬಿಟ್ಟು ಇದು ಮಾಡಿದ್ರು Praveek sir. Vishwanath sir Vishwanath sir ಅವರು ಡಿಸ್ಕಷನ್ ಮಾಡ್ಬೇಕಾದ್ರೆ ನೋಡಿ ಈ ಥರ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ, ಇದಕ್ಕೆ ಹಿಂಗೆ ಮಾಡೋಣ. ಶೂಟಿಂಗಲ್ಲೂ ಅಷ್ಟೇ ಬಂದ್ರೆ ನೋಡ್ಕೊಂಡು ಈ ಥರ ಸರಿ ಆಯ್ತು, ಈ ಥರ ಪ್ಲಾನ್ ಮಾಡ್ಕೊಂಡಿದ್ದೀರಾ, ಸರಿ ಆಯ್ತು. ಡಿಸ್ಕಷನ್ಸ್ ಡಿಸ್ಕಷನ್ಸು ಪ್ರೊಡ್ಯೂಸರ್ಸ್ ಜೊತೆ ಡಿಸ್ಕಷನ್ಸ್ ಇದ್ದಷ್ಟು ಸಿನಿಮಾ ಚೆನ್ನಾಗಿ ಬರುತ್ತೆ. ಅವ್ರು ಅವ್ರಿಗೆ ಗೊತ್ತಾಗುತ್ತೆ ಏನ್ ಬೇಕಾಗುತ್ತೆ ಸಿನಿಮಾಗೆ, ಈ ಥರ ಹಿಂಗೆ ಹಿಂಗೆ ಇದೇ ಬೇಕಾಗ್ಬೋದು, ಈ ಥರ ಬೇಕಾದ್ರೆ ಏನೇನು ಮಾಡಬೇಕು ಅಂತ ಅಂದ್ಬಿಟ್ಟು. ಯಾಕೆಂತಂದ್ರೆ ನಾವು ಲೈಟಿಂಗ್ ಪ್ಯಾಟರ್ನ್ಸು ಕ್ಯಾಮ್ರಾದು ಸರ್ ಇದು ತರಿಸ್ಬಿಟ್ರೆ ಅದು ತರಿಸ್ಬಿಟ್ರೆ ಅಂತ ಹೇಳ್ಬಿಡ್ತೀವಿ, ಅದಕ್ಕೆ ಬಜೆಟ್ ಏನಾಗುತ್ತೆ ಏನು ಎತ್ತ ಅಂತ ಅಂದ್ಬಿಟ್ಟು ಅವ್ರಿಗೆ ಗ್ರಿಪ್ಸಿ ಇದು ಸಿಕ್ಕಿರಲ್ಲ. ಸರ್ ಈ ಥರನೇ ಬರುತ್ತೆ, ಇದಕ್ಕೆ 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 ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ನಾವು ಹೇಳಿದಾಗ ಅದು ಅಷ್ಟು ಡೀಟೇಲ್ಡ್ ಅವರು ಗೊತ್ತಾದಾಗ ಶಾರ್ಟ್ ಇಡ್ಬೇಕಾದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಹ್ಞೂ ಹಿಂಗೆ ಹಿಂಗೆ ಇರಬೇಕು ಅಂತ ಅಂದ್ಬಿಟ್ಟು ಅಷ್ಟು ಪರ್ಫೆಕ್ಟಾಗಿ ಇದು ಮಾಡ್ಕೊಂಡಿದ್ದೀವಿ. Next Dilip sir. Dilip sir ನನಗೆ ಒಂದು ನಾಲ್ಕು ವರ್ಷದಿಂದ ಪರಿಚಯ ದಿಲೀಪ್ ಸರು. ದಿಲೀಪ್ ಸರ್ ಹತ್ರ ನಾನು ಎರಡು ಸ್ಟೋರಿ ಹೇಳಿದ್ದೀನಿ ಆ್ಯಕ್ಚುಲಿ. ದಿಲೀಪ್ ಸರು ಸರಿ ಆಯಿತು ಸ್ಟಾರ್ಟ್ ಮಾಡೋಣ ಅಂತ ಹೇಳಿದ್ರು. ಆ ಗ್ಯಾಪಲ್ಲಿ ಅವರು ಅದನ್ನ ಸ್ಟಾರ್ಟ್ ಮಾಡೋಣ ಅನ್ನೋ ಹೇಳೋ ಗ್ಯಾಪಲ್ಲಿ ಇಲ್ಲಿ ರಾವಣ್ ಸ್ಟಾರ್ಟ್ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದೆ. ಆಗ ಕರೆದ್ರು ಅವರು, ಸರ್ ಬರ್ರಿ ಇಲ್ಲಿ ಮಾತಾಡ್ಬೇಕು ಅಂತ ಅಂದ್ಬಿಟ್ಟು ಕರೆದು ಕೇಳಿದಾಗ, ಇಲ್ಲ ಸರ್ ಹಂಡ್ರೆಡ್ ಪರ್ಸೆಂಟು ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕ್ಯಾರೆಕ್ಟರೈಸೇಷನ್ಸ್ ಹಿಂಗೆ ಹಿಂಗಿದೆ ಅಂತ ಅಂದ್ಬಿಟ್ಟು ಅವರು ಅವರು ಮತ್ತೆ ದೇವದೇವಯ್ಯ ಸರು ಇಬ್ರು ಮೇನ್ ಲೀಡಲ್ಲಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಅದ್ಭುತವಾಗಿ ಮೂಡ್ ಬಂದಿದೆ ಅಂತ ಅನ್ಕೊಂತೀನಿ. ಲೀಲಾ ಮೋಹನ್ ಸರ್ ಲೀಲಾ ಮೋಹನ್ ಸರ್ ಬಂದ್ಬಿಟ್ಟು ಇದರಲ್ಲಿ ಪಾತ್ರ ಯಾವ್ದು ಮಾಡಿದ್ದಾರೆ ಅಂತಂದ್ರೆ ಇದ್ ಡೈರೆಕ್ಟರ್ ಹೊಡಿತಾರೆ ಅಂತೆಲ್ಲ ಹೇಳ್ತಾವ್ರೆ. ಪಾತ್ರ ಬಂದ್ಬಿಟ್ಟು ಇವ್ರದ್ದು ಸೈಂಟಿಸ್ಟ್ ಕ್ಯಾರೆಕ್ಟರ್ ಪಾತ್ರ. ಇದು ನಿಮ್ಗೆ Crime ಜಾನರಲ್ಲಿ ಒಂದು ಸ್ವಲ್ಪ ಮಿಸ್ಟೀರಿಯಸ್ ಕ್ರೈಮ್ ಅಂತ ಹೇಳ್ಬೋದು, ಆ ಥರ ಎತ್ಕೊಂಡೋಗಿದೆ ಸಬ್ಜೆಕ್ಟು. ಮತ್ತು ನಮ್ಮ Dev sir, he is an versatile actor. Actually open ಆಗಿ ಹೇಳ್ತಾ ಇದ್ದೀನಿ, ಅವರು ಅವರು ಕ್ಯಾಮ್ರಾ ಆ್ಯಂಗಲ್ಸಲ್ಲಾಗಿರ್ಬೋದು, ಇದರಲ್ಲಾಗಿರ್ಬೋದು, ಸುಮ್ಮನೆ ಹಿಂಗೆ ಹೇಳ್ತಿದ್ದಂಗೆನೆ ಹಿಂಗೆ ಮಾಡ್ತಾರೆ, ಹೋಗ್ಬಿಡ್ತಾರೆ ಅಷ್ಟೇ ಅವರು. ತಿರ್ಗಾ ಎಕ್ಸ್ಟ್ರಾ ಏನು ಹೇಳೋದೇ ಬೇಕಾಗಿಲ್ಲ ಅವ್ರಿಗೆ. ಆ ಥರ ಅವ್ರ ಕತೆನಾಗೆ ಫಸ್ಟೇ ಕೇಳ್ತಿದ್ದಂಗೆನೆ ಅಷ್ಟು ಪರ್ಫೆಕ್ಟಾಗಿ ಮಾಡಿ ರೆಡಿಯಾಗಿ ನಿಂತಿರ್ತಾರೆ ಕ್ಯಾರೆಕ್ಟರೈಸೇಷನ್ಸ್ಗೆ. ಕ್ಯಾರೆಕ್ಟ್ರು ಕೂಡ ಅದೇ ಥರ ಮೂಡ್ ಬಂದಿದೆ, ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಸರು. ದಿಲೀಪ್ ಸರ್ ಬಂದ್ಬಿಟ್ಟು ಮೇನ್ ಇದ್ರಲ್ಲಿ ಮಾಡಿದ್ದಾರೆ, ಲೀಡಲ್ಲಿ ಮಾಡಿದ್ದಾರೆ. ಎಲ್ಲ ಕ್ಯಾರೆಕ್ಟರೈಸೇಷನ್ಸು ಪ್ರತಿಯೊಂದೂ ಚೆನ್ನಾಗಿ ಮೂಡ್ ಬಂದಿದೆ ಅಂತ ಅಂದ್ಬಿಟ್ಟು ನಾನು ಅನ್ಕೊಂಡಿದ್ದೀನಿ. ಇನ್ನು ನೀವು ನೋಡ್ಬಿಟ್ಟು ಹೇಳಬೇಕು ಹೇಗೆ ಬಂದಿದೆ ಸಿನಿಮಾ ಅಂತ ಅಂದ್ಬಿಟ್ಟು.
ಅವರಿಬ್ಬರಲ್ಲಿ ಸುಚೇಂದ್ರ ಪ್ರಸಾದ್, ದಿನೇಶ್ ಮಂಗಳೂರು ಏನ್ ಪಾತ್ರ?
ನನ್ನ ಕೈ ಸರ್ ಸು ಸುಚೇಂದ್ರ ಪ್ರಸಾದ್ ಸರ್ ಬಂದ್ಬಿಟ್ಟು ಇದರಲ್ಲಿ ಫಾದರ್ ಕ್ಯಾರೆಕ್ಟರ್ ಮಾಡಿದ್ದಾರೆ, ಫಾದರ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಅದು ಅವ್ರದ್ದು ಮೇಯ್ನ್ ಕ್ಯಾರೆಕ್ಟರೈಸೇಷನ್ ಆಗಿರೋದಕ್ಕೆ ಅದು ಕಾಗೆಗೂ ಅವ್ರಿಗೂ ತುಂಬ ಲಿಂಕ್ ಇರೋದ್ರಿಂದ ಪೋಸ್ಟ್ರಲ್ಲೆಲ್ಲ ಆ ಥರ ಮೂಡ್ ಬಂದಿದೆ ನಿಮಗೆ ರಾ ಎಫೆಕ್ಟಲ್ಲಿ.
ಟೈಟ್ಲ್ಗೂ ಮತ್ತು ಕತೆಗೂ ಏನು?
ಸರ್ ಟೈಟ್ಲು ಬಂದ್ಬಿಟ್ಟು ಇಂಗ್ಲೀಷಲ್ಲಿ ರೇವನ್ ಅಂತ ಕೇಳಿರ್ತೀರ. ರೇವನ್ ಅಂದರೆ ಕಾಗೆ ಆ್ಯಕ್ಚುಲಿ. ಅದು ಗೂಗಲಲ್ಲಿ ಬಂದ್ಬಿಟ್ಟು ರಾವೆನ್ ಅಂತ ಇದೆ. ಕನ್ನಡದಲ್ಲೆಲ್ಲ ಬರಿಬೇಕಾದ್ರೆ ಗೂಗಲಲ್ಲಿ ವಿಕಿಪೀಡಿಯಾನಲ್ಲೆಲ್ಲ ರಾವೆನ್ ಅಂತಿದೆ. ಕನ್ನಡ ತಿದ್ದುಪಡಿ ತಿದ್ದುಪಡಿ ಮಾಡೋದು ಬೇಡ ಅಂದ್ಬಿಟ್ಟು ನಾವು ರಾವೆನ್ ಅಂತಾನೆ ಇಟ್ಟಿದ್ದೀವಿ ಸರ್ ಟೈಟ್ಲು. ಹಾಗಾಗಿ ಕಾಗೆ ಅಂತಾನೆ ಟೈಟ್ಲ್ ಅಂದ್ರೆ ಕಾಗೆ ನಿಮಗೆ.
ಈಗ ಇನ್ನೇನು ರಿಲೀಸ್ ಆಗ್ತಾ ಇದೆ, ಸಸ್ಪೆನ್ಸು ಥ್ರಿಲ್ಲರ್ ಸಿನಿಮಾ ಅಂತೀರ, ಏನು ಎಕ್ಸ್ಪೆಕ್ಟೇಷನ್ ಇದೆ ಹೊಸ ಅಂಶಗಳ ಮೇಲೆ ಪ್ರೇಕ್ಷಕರಿಗೆ?
Sir sir it's an experimental commercial genre cinema. ಇದು ಬಂದ್ಬಿಟ್ಟು ನಿಮಗೆ ನಾರ್ಮಲ್ ಆಗಿ ಫೈಟು, ಲವ್ವು ಅಥವಾ ಒಂದು ಹೀರೋಯಿಸಮ್ ಮೇಲೆ ಹೋಗ್ತಾ ಇರೋಂಥ ಸಬ್ಜೆಕ್ಟ್ ಅಲ್ದಲ್ಲೇ ಇರೋದ್ರಿಂದ ನಿಮಗೆ ಕ್ಯೂರಿಯಾಸಿಟಿ ಕಾನ್ಸೆಪ್ಟ್ ಮೇಲೆ ಮಾತ್ರ ನಿಮಗೆ ಪ್ರೇಕ್ಷಕರು ಅಟ್ರಾಕ್ಟ್ ಆಗಬೇಕು. ಆ ಥರ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಸರ್ ಇದು.
ಅದೇ ಕಥೆಯಲ್ಲಿ ಏನು ಅಂಶಗಳು ಬರ್ತವೆ ಪ್ರಧಾನವಾಗಿ?
ಸರ್
ಪ್ರಧಾನವಾಗಿ ಏನು ಅಂಶಗಳು ಬರ್ತವೆ ಸಿನಿಮಾ ಕಥೆಯಲ್ಲಿ?
ಸರ್ ಪ್ರಧಾನವಾಗಿ ನಿಮಗೆ ಕಾಗೆ, ಓಕೆನಾ, ಕಾಗೆ ಯಾವ ರೀತಿ ಏನಕ್ಕೆ ಸಿನಿಮಾನಲ್ಲಿ ಇದೆ ಅನ್ನೋದೇ ನಿಮ್ಗೆ ಅಂಶ. ಅದು ನೀವು ಟ್ರೈಲರ್ ನೋಡ್ರೆ ಗೊತ್ತಾಗುತ್ತೆ ಇನ್ನೊಂದ್ಸಲ. Hundred percent
ಅಂದ್ರೆ ಕಾಗೇನೆ ಓಡಾಡುತ್ತೆ ಎಲ್ಲ ಎಲ್ಲ ಸಿನಿಮಾ, ಎಲ್ಲ ಅಲ್ಲ, ಎಲ್ಲ ಸಿನಿಮಾಗಳಲ್ಲೂ ಕಾಗೇನೆ ಓಡಾಡುತ್ತಾ ಅಂತ.
ಹಂಡ್ರೆಡ್ ಪರ್ಸೆಂಟ್ ಕಾಗೆದೇ ಸಿನಿಮಾ ಸರ್ ಇದು. ಎಲ್ಲ ಸೀನಲ್ಲಿ ಇಲ್ಲ. ಹಾ ಏ ಇಲ್ಲ ಸರ್, ಆ ಥರ ಎಲ್ಲ ಇಲ್ಲ. ಬಟ್ ಈಗ ಹೋಲ್ಸ್ಬೇಡಿ ಸರ್, ಅದು ತುಂಬಾ ದೊಡ್ಡ ಸಿನಿಮಾ, ನಮ್ದು ಸಣ್ಣ ಪ್ರಯತ್ನ. ಹಾ
ಅಲ್ಲಪ್ಪ, ಅದರಿಂದ ಏನಾದ್ರು ಆಕ್ಟಿವಿಟೀಸ್ ನಡೆಯುತ್ತಾ?
ಹಾ ಸರ್, ಯಾಕೆಂತಂದ್ರೆ ಇಡೀ ಸಿನಿಮಾ ಬೇಸ್ ಇರೋದೇ ಕಾಗೆ ಮೇಲೆ, ಆ ಕಾಗೆದ ಆಕ್ಟಿವಿಟೀಸ್ ಮೇಲೆನೆ ಇಡೀ ಸಿನಿಮಾ ನಿಂತಿರೋದು. ಆ ಥರನೇ ಎತ್ಕೊಂಡು ಹೋಗುತ್ತೆ. ಬೇರೆ ಸರ್ ಎನಿ ಕ್ವಶನ್ಸ್?
ಇದ್ರಲ್ಲ, ಒಬ್ರು ಇದಾರಲ್ಲ, ಇನ್ನೊಬ್ರಲ್ಲಿ.
ಯಾರು ಅವರು? ಇಲ್ಲ, ಅವರು ಬಂದಿಲ್ಲ, ಬಂದಿಲ್ಲ ಸರ್. ಅವರು ಅವರು ಸ್ವಲ್ಪ ಬ್ಯುಸಿ ಇದಾರಂತೆ, ಬ್ಯುಸಿ ಇದಾರಂತೆ ಸರ್.
ಏನಾಯ್ತಂದ್ರೆ ಸರ್, ಆಕ್ಚುಲಿ ಅದರಲ್ಲಿ ಈ ಸಿನಿಮಾದಲ್ಲಿ ಇವ್ರದ್ದು ಪಾತ್ರ ಇದೆ, ಚಿಕ್ಕದಾದ್ರೂ ಚಕ್ಕಟವಾಗಿದೆ. ಪಾಪ ಸ್ವಪ್ನ ಅವ್ರು ಬಂದಿದ್ದಾರೆ. ಏನಾಗುತ್ತೆ ಈ ಸಿನಿಮಾದಲ್ಲಿ ಅನ್ಕೊಂಡಾಗ, ಇದು ಬೇರೆ ತರ ಒಂದು ಸಿನಿಮಾ ಅಲ್ಲ, throughout the cinema carry out ಆಗುವಂತ ಸಿನಿಮಾ ಅಲ್ಲ. ಅಂದ್ರೆ ಆ ಪಾತ್ರಗಳಿಗೆ ಬಹಳ ಇಂಪಾರ್ಟೆನ್ಸ್ ಇರುತ್ತೆ. ಇಲ್ಲಿ ಏನಾಗುತ್ತೆ, ಅವ್ರು ಮಾಡಿದಾರಲ್ಲ, ಅವರೊಂದು ತ್ರೀ ಫೋರ್ ಡೇಸ್ ಬಂದು ಹೋಗಿರ್ತಾರಲ್ಲ, ಅವರಿಗೆ ನಮ್ದು ಇಷ್ಟೇ ಮುಗಿತಾ ಅನ್ನೋ ತರ ಅವರಿಗೆ ಫೀಲ್ ಆಗಿದ್ರಿಂದಾಗಿ ಅವರಿಗೆ ಆ ತರ ಆಗಿದೆ ಬಿಟ್ರೆ ಸೊ ಪ್ರಾಬ್ಲಮ್ ಇಲ್ಲ. ಆಮೇಲೆ ನೀವು ಕೇಳಿದ್ರಲ್ಲ ಸರ್, ಸುಚೇಂದ್ರ ಪ್ರಸಾದ್ ರೋಲ್ ಈ ಸಿನಿಮಾಗೆ ಬಹಳ ಇಂಪಾರ್ಟೆಂಟ್ ರೋಲ್ ಅದು. ಚರ್ಚ್ ಫಾದರ್ ರೋಲ್ ಮಾಡಿದಾರೆ ಅವರು, ಬಹಳ ಇಂಪಾರ್ಟೆಂಟ್ ರೋಲ್. ಆಮೇಲೆ ದಿನೇಶ್ ಮಂಗಳೂರು ರೋಲ್ ಕೂಡ ಅಷ್ಟೇ, ಅವಾಗ ಮಿಸ್ ಮಾಡಿದೆ ನಾನು. ಅವ್ರ ಪಾತ್ರ ಕೂಡ ಅಷ್ಟೇ, ಅವ್ರೊಂದು ವಿಲನ್ ರೋಲ್ ಮಾಡಿದ್ರೆ ಬಹಳ ಇಂಟ್ರೆಸ್ಟಿಂಗ್ ರೋಲ್ ಅದು ಅವ್ರು ಮಾಡಿರುವಂಥದ್ದು. ಸಿನಿಮಾ ಥ್ರೂ the cinema ಕಾಗೆ ಮೇಲ್ಗಡೆ ಹೋಗೋದ್ರಿಂದ ವೇದವರು ಅದ್ಭುತವಾಗಿ ಡೇ ಒನ್ ಇಂದ ಸಿ ಜಿ ಪೋರ್ಷನ್ಗೆಲ್ಲ ಪ್ಲೇಸ್ ಕೊಟ್ಕೊಂಡು ಮಾಡಿದ್ರಿಂದಾಗಿ ಸಿನಿಮಾ ಬಹಳ ಚೆನ್ನಾಗಿ ಬಂತದು. ಹಾಗೆ thank you.